ಚಂದಮಾಮ.
Hi friends, welcome to Saptha Hejje channel. ನಾನು ಸಹನಾ ಶಶಿಕುಮಾರ್. ಇವತ್ತಿನ ದಿನ ನನಗೆ ವಿಶೇಷವಾದ ದಿನ ಅಂತಲೇ ಹೇಳಬಹುದು. ಯಾಕಂದರೆ ಇವತ್ತಿಗೆ ಮದುವೆಯಾಗಿ ಆರು ವರ್ಷಗಳು ತುಂಬುತ್ತೆ. ಹಾಗಾಗಿ ಇವತ್ತಿನ ದಿನ ನಮಗೆ ವಿಶೇಷ ಆಗಿದೆ. ಹಾಗಾದರೆ ನನ್ನ ಈ ದಿನ ಹೇಗಿತ್ತು ಅಂತ ಹೇಳಿ ನೋಡಬೇಕು ಅಂತ ಇಷ್ಟ ಇದ್ದರೆ ನನ್ನ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ.
ಏನೇನು ಬಿಡಿಸಿದೀಯಾ?
ಗೊಂಬೆ.
ಶೋಮಿ.
ತೋರಿಸ್ಲಿಲ್ವಾ?
ಹಾಂ, ಏನೇನದು? ಗೊಂಬೆನ ಪೆಪ್ಪ ಪಿಗ್ಗಾ?
ಹ್ಞೂ, ನೀವು.
ಮತ್ತೆ ಯಾವ್ದು ತೋರಿಸು.
ಇದು ನೀನು, ಇದು ಪಪ್ಪ, ಇದು ಮಾನ್ಯ.
ಮಾರ್ವಿಕ ಇಲ್ಲ ಹಾಗಾದರೆ.
ನಾನು ಬರೀ.
ನಾನು ಪಪ್ಪ ಮಾನ್ಯ ಅಷ್ಟೇ ಇರೋದು.
ಅಷ್ಟೇ ಹೋಗ್ತೀರಾ?
ಹ್ಞೂ, ನಾವು ಮೂರು ಜನ ಟ್ರಿಪ್ ಹೋಗ್ತೀವಿ ಇವಾಗ. ನಿನಗೆ ಬಿಟ್ಟು ಹೋಗ್ತೀವಿ, ಓಕೆನಾ?
ಬೇಡ.
ಮತ್ತು ನಿಂದು ಬರ್ಸ್ ಬಂದು ಬರ್ದಿಲ್ವಲ್ಲ ಅದಕ್ಕೆ.
ಅಣ್ಣ.
ಹೆಂಗೆ ಬಿಡ್ಸಿದ್ಯಾ ತೋರಿಸು. ಏನೇನು ಬಿಡಿಸಿದ್ಯಾ ಪಪ್ಪಂಗೆ ತೋರಿಸು. Good morning. Very good morning Manyata. ಹಾಂ, ನೀರು. ಓಕೆ, ಏನು ಮರ್ತರು ನೀರು ಮರೆಯಲ್ಲ ಅಲ್ಲ ನೀನು?
ನಂಗೂ ಬೇಕು.
ಎಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ?
ಜಿಜ್ಜಿ ಮನೆ.
ಜಿಜ್ಜಿ ಮನೆಗೆ. ಯಾಕೆ ಹೋಗ್ತಾ ಇದ್ದೀವಿ ಗೊತ್ತಿಲ್ವಾ? ಮನೆ ನಿಂಗೆ ಗೊತ್ತಾ ಮನ್ಯ? ಯಾಕೆ ಹೋಗ್ತಾ ಇದ್ದೀವಿ? ಯಾಕೆ ಹೋಗ್ತಾ ಇದ್ದೀವಿ ಹೇಳು.
ಸುಮ್ಮೆ.
ಸುಮ್ಮನೆ ಹೋಗ್ತಾ ಇದ್ದೀವಾ? ಓಕೆ, ಹೋಗೋಣ ಬನ್ನಿ, ಹೋಗೋಣ. ತಗೊಳ್ರಿ dry fruits laddu.
Thank you.
Welcome. Arvika
ಬೇಡ.
ಒಂದು ತಿನ್ನು, ಆಮೇಲೆ ಹಸುವಾಗುತ್ತೆ ನೋಡು, ಹೋಗೋದ್ರೊಳಗೆ ಟೈಮ್ ಆಗುತ್ತೆ, ತಗೋ ಪ್ಲೀಸ್.
ಹ್ಮ್.
ಮನೆ ನಿಂಗೆ ಬೇಕಾ ಮನ್ಯ? ತಗೋ.
ಬೆಳಿಗ್ಗೆ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗಿ ಬಂದು ನಾನೇನಾದರೂ ಸ್ವೀಟ್ ಮಾಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಆರ್ವಿಕಾ ಕೂಡ ಪನ್ನೀರ್ ಮಾಡಿಕೊಡು ಅಂತ ಹೇಳ್ತಾ ಇದ್ಲು. ಅಂದರೆ ನಾನು ಒಂದು ತ್ರೀ ಡೇಸ್ ಬೇ ಬ್ಯಾಕ್ ಪನ್ನೀರ್ ಮಾಡಿದ್ದೆ, ಅವಳು ಮಲ್ಕೊಂಡಿದ್ಲು, ಹಾಗಾಗಿ ಅವಳಿಗೆ ಗೊತ್ತಿಲ್ಲ ಮಾಡಿರೋದು. ಹಾಗಾಗಿ ಇವಾಗ ಮಾಡಿಕೊಡು ಅಂತ ಹೇಳಿ ಹೇಳ್ತಾ ಇದ್ಲು. ಹಾಗಾಗಿ ಹಾಲು ತೊಗೊಂಡು ಬಂದು ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೆ.
ಇವ್ರು ಕೂಡ ಅದೇ ಟೈಮಲ್ಲೇ ಕಾಲ್ ಮಾಡಿದ್ರು, ತೋಟಕ್ಕೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು. ಇನ್ನೇನು ಮಾಡೋದು ಅಂತ ಹೇಳಿ ಎಲ್ಲ ಅಲ್ಲೇ ಅರ್ಧಕ್ಕೆ ಸ್ಟಾಪ್ ಮಾಡಿಬಿಟ್ಟು ಇನ್ನು ಹೊರಟ್ವಿ. ಇನ್ನು ಮಧ್ಯಾಹ್ನದ್ದು ಊಟ ಆಗಿರಲಿಲ್ಲ, ಹಾಗಾಗಿ ನಾನು ರಾತ್ರಿಗೆ ಊಟ ತಯಾರಿ ಮಾಡ್ತಾ ಇದ್ದೆ. ಆದರೆ ಇವರು ಬ ತೋಟಕ್ಕೆ ಹೋಗಿ ಬರೋಣ ಅಂತ ಹೇಳಿದ್ದಕ್ಕೆ ನಾನು ಅಲ್ಲಿಗೆ ಸ್ಟಾಪ್ ಮಾಡಿ ಬಂದುಬಿಟ್ಟೆ. ಹಾಗಾಗಿ ಮಧ್ಯಾಹ್ನ ಅಲ್ಲೇ ಊಟ ಮಾಡಿದ್ದಾಯಿತು. ಸೊ ವೆದರ್ ಕೂಡ ಚೆನ್ನಾಗಿತ್ತಲ್ವ, ಅವಳು ಕೂಡ ಎಂಜಾಯ್ ಮಾಡ್ತಾಯಿದ್ಲು. ಬಿಸಿಲಿದ್ರೆ ಅವಳು ಹೊರಗೆ ಬರೋದಿಲ್ಲ. ಇನ್ನು ಮಾನ್ಯನೂ ಕೂಡ ಅಷ್ಟೇ ಎಂಜಾಯ್ ಮಾಡ್ತಾಯಿದ್ಲು. ತೋಟಕ್ಕೆ ಬಂದರೆ ಅವ್ರಿಗೆ ಇನ್ನೇನೋ ಒಂಥರ ಖುಷಿ. ಇನ್ನೂ ಸ್ವಲ್ಪ ಗಿಡಗಳು ಹಣ್ಣು ಎಲ್ಲ ಚೆನ್ನಾಗಿ ಬಿಡೋದಕ್ಕೆ ಸ್ಟಾರ್ಟ್ ಆದರೆ ಅವ್ರಿಗಿನ್ನ ತೋಟ ಬಿಟ್ಟು ಹೋಗೋದಕ್ಕೆ ಮನಸ್ಸೇ ಬರಲ್ಲ ಅಂತ ಹೇಳಬಹುದು. ನಮಗೂ ಕೂಡ ಹಾಗೇ ಆಗಿದೆ. ಇನ್ನೂ ಅಲ್ಲೇ ಹಲಸಿನ ಮರ ಕೂಡ ಇತ್ತು, ಹಾಗಾಗಿ ಹಲಸಿನ ಹಣ್ಣನ್ನು ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು ತೊಗೊಂಬರೋಣ ಅಂತ ಹೇಳಿ ಹೋಗಿದ್ವಿ. ಹಲಸಿನ ಹಣ್ಣು ಕೂಡ ಒಂದೆರಡು ತೊಗೊಂಬಂದ್ವಿ ಮನೆಗೆ. ಆರ್ವಿಕಂಗೆ ಮಾನ್ಯಂಗೆ ಹಲಸಿನ ಹಣ್ಣು ಅಂದರೆ ತುಂಬ ಇಷ್ಟ.
ಮಮ್ಮ ಬಂತು.
ಚಂದಮಾಮ ಬಂತಾ?
ಬಂತು, ಕಣವು ಚಾಡ್ತು, ಕಣವು ಚಾಡ್ತಿದೆ.
ಹ್ಮ್. ಏನು?
ಅಮ್ಮ, ಚಂದ ಮಾಮ.
ವಾವ್, ಎಷ್ಟು ಚೆನ್ನಾಗಿದೆ. ಮಾನ್ಯನ್ ಜೊತೆ ಕಣ್ಣ ಮುಚ್ಚಿ ಆಟ ಆಡ್ತಾ ಇದೆ ಅಲ್ಲ ಅದು.
ಇನ್ನು ನಾವು ಕೂಡ ಚಿಕ್ಕವರಿದ್ದಾಗ ಚಂದಮಾಮನ ನೋಡ್ಕೊಳ್ತಾ ಓಡಾಡ್ತಾ ಇರಬೇಕಾದ್ರೆ ಚಂದಮಾಮ ನಮ್ಮ ಹಿಂದೆನೇ ಬರ್ತಾ ಇದ್ದಾನೆ ಅನ್ನೋ ಥರ ಅನಿಸ್ತಾ ಇತ್ತು. ಇವರು ಕೂಡ ಅದನ್ನು ಎಂಜಾಯ್ ಮಾಡ್ತಾಯಿದ್ರು. ನಾನು ಕೂಡ ಅವ್ರ ಜೊತೆಗೆ ಅದೇ ಥರನೇ ಹೇಳ್ಕೊಳ್ತಾ ಎಂಜಾಯ್ ಮಾಡ್ತಾ ಇದ್ದೆ. ಇನ್ನು ಮನೆಗೆ ಬಂದ ತಕ್ಷಣ ಹಲಸಿನ ಹಣ್ಣು ಸ್ಮೆಲ್ಲಿಗೆ ಮಾನ್ಯ ಕಟ್ ಮಾಡಿಕೊಡು ಅಂತ ಹೇಳ್ತಾ ಇದ್ಲು. ಟೈಮು ಒಂಬತ್ತು ಗಂಟೆ ಆಗಿತ್ತು, ನಾವು ಬಂದಿದ್ದೆ ಎಂಟೂವರೆ ಆಗಿತ್ತು ಅಂತ ಅನಿಸುತ್ತೆ. ಒಂಬತ್ತು ಗಂಟೆ ಅಷ್ಟೊತ್ತಿಗೆ ನಂಗೆ ಕಟ್ ಮಾಡಿಕೊಡು ಅಂತ ಹೇಳಿದ್ಲು. ಇನ್ನೇನು ಮಾಡೋದು ಅಂತ ಹೇಳಿ ಎಷ್ಟು ಬೇಡ ಅಂತ ಹೇಳಿದ್ರು ಹಠ ಮಾಡ್ತಾಯಿದ್ಲು. ಅದ್ರ ಸ್ಮೆಲ್ಲಿಗೆ ಕಟ್ ಮಾಡು ಕಟ್ ಮಾಡು ಅಂತ ಹೇಳಿಬಿಟ್ಟು ಕಟ್ ಮಾಡಿದೆ. ಸೊ ಅವರು ತಿನ್ಕೊಂಡೇನೋ ಮಲ್ಕೊಂಡ್ರು. ಇನ್ನು ನಾನು ಅದೆಲ್ಲ ಕ್ಲೀನ್ ಮಾಡಿ ಮಲ್ಕೊಳ್ಳೋ ಅಷ್ಟೊತ್ತಿಗೆ ಟೈಮ್ ಆಗಿತ್ತು. ಇನ್ನು ಇವತ್ತಿನ ನನ್ನ ದಿನ ಹೀಗಿತ್ತು. ಹಾಗಾದರೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರ್ ಮಾಡಿ, ಮಿಸ್ ಮಾಡದೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. Thank you for watching. Have a good day.